ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಮಲ್ಲಣ್ಣ.
ನೀವು ನೋಡ್ತಾ ಇದ್ದೀರಾ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಸರ್ಕಾರ ಇತ್ತೀಚೆಗೆ ಡೆಂಗ್ಯೂವನ್ನ ತಡೆಗಟ್ಟಲು ಅನೇಕ ಕ್ರಮಗಳನ್ನ ತಗೊಳ್ತಾ ಇದೆ. ಆದ್ರೆ ಹಾವೇರಿ ಜಿಲ್ಲೆಯಲ್ಲಿ ಆ ಡೆಂಗಿಯನ್ನ ತಡೆಗಟ್ಟಲು ಯಾವುದೇ ಕ್ರಮವನ್ನ ಪುರಸಭೆಯವರು ತಗೊಂಡಿಲ್ಲ ಅಂತ ಅನ್ಸ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂತಂದ್ರೆ, ನೀವು ನೋಡ್ತಾ ಇರ್ಬೋದು, ಬಸ್ ಸ್ಟಾಪ್ ಇಂದ ಬಸ್ ಸ್ಟಾಪ್ ಇಂದ ಸ್ವಲ್ಪ ದೂರದ ಅಂತರದಲ್ಲಿ ಜೆ ಪಿ ಸರ್ಕಲ್ ಅಂತ ಇದೆ. ಆ ಜೆ ಪಿ ಸರ್ಕಲ್ ನಲ್ಲಿ ನೀವು ನೋಡ್ಬೋದು, ಜೆ ಪಿ ಸರ್ಕಲ್ ನ ಒಂದು ಈ ಏರಿಯಾದಲ್ಲಿ, ಇಪ್ಪತ್ತನೇ ವಾರ್ಡ್ನ ಒಂದು ಏರಿಯಾದಲ್ಲಿ ನೀವು ನೋಡ್ಬೋದು. ಈ ಜೆ ಪಿ ಸರ್ಕಲ್ ನ ಈ ಒಂದು ಏರಿಯಾದಲ್ಲಿ ನೀವು ನೋಡಬಹುದು, ಇಲ್ಲೇ ಇಲ್ಲೇ ಜನಗಳೆಲ್ಲ, ಇಲ್ಲೇ ಸಾರ್ವಜನಿಕರೆಲ್ಲ ಇಲ್ಲೇ ಒಂದು ಓಡಾಡ್ತಾ ಇರ್ತಾರೆ. ಆದ್ರೆ ಡೆಂಗಿ ಹಾವಳಿ ಆ, ರಾಜ್ಯದಲ್ಲಿ ಜಾಸ್ತಿ ಇದ್ರೂ ಕೂಡ ಇಲ್ಲಿ ಪುರಸಭೆಯವರು ಕೂಡ ಇದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ನೀವು ನೋಡಬಹುದು, ಜನಸಾಮಾನ್ಯರು ತಿರುಗಾಡುವಂತ ಒಂದು ಪ್ಲೇಸ್ ಅಲ್ಲಿ ಇಷ್ಟೊಂದು ಗಲೀಜಿರುವಂತ ವಾತಾವರಣ ಇದೆ. ಇಲ್ಲಿ ಹೇಗೆ ಜನರು ತಿರುಗಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಈ ಪುರಸಭೆ ಅಧಿಕಾರಿಗಳು ಏನ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರಾ ಅನ್ನೋದನ್ನ ಎಲ್ಲರೂ ಜನಸಾಮಾನ್ಯರು ಪ್ರಶ್ನಿಸುವಂತೆ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿ ನೀವು ನೋಡ್ಬೋದು, ಇಲ್ಲೇ ಇಲ್ಲೇ ಮೂತ್ರ ವಿಸರ್ಜನೆಯನ್ನು ಮಾಡ್ತಾರೆ. ಸೊ ಜೊತೆಗೆ ಎಲ್ಲಾ ಕಸ ಕಡ್ಡಿಗಳನ್ನ ತಗೊಂಡ್ಬಂದು ಇಲ್ಲೇ ಎಸೆಯುವಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇವ್ರು ಯಾರು ಇದ್ರ ಬಗ್ಗೆ ಕ್ರಮವನ್ನ ತಗೊಳ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಜನರು ಏನಂತಾರೆ ಅನ್ನೋದನ್ನ ಕೇಳ್ತಾ ಹೋಗೋಣ. ಈ ಇಪ್ಪತ್ತನೇ ವಾರ್ಡ್ ಇರುವಂತಹ ಅವ್ಯವಸ್ಥೆ ಕುರಿತು ಮಾತನಾಡಲು ನಮ್ಮ ಜೊತೆ ಒಬ್ಬ ಸಾರ್ವಜನಿಕ ಇದ್ದಾರೆ. ಸೊ ಅವರನ್ನ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸರ್ ನಮಸ್ಕಾರ. ಸರ್, ಏನ್ ಹೇಳ್ತೀನಿ ಈ ಒಂದು ಅವ್ಯವಸ್ಥೆ ಬಗ್ಗೆ?
ಈ ನಗರಸಭೆ ದುರಾಡಳಿತ ಅಂತ ಹೇಳ್ತೀವಿ. ಯಾಕಂದ್ರೆ ಇಪ್ಪತ್ತನೇ ವಾರ್ಡ್ ಸಂಬಂಧಪಟ್ಟಿದ್ದು ಮೆಂಬರ್ ಆದವ್ರು ನೋಡ್ಬೇಕು. ಆಮೇಲೆ ಇದು ಕಸ ತೆಗೆಯೋ ಬಗ್ಗೆ ನಗರಸಭೆದವರು ಇದು ಮಾಡ್ಬೇಕು. ಇಲ್ಲಿ ಸಾರ್ವಜನಿಕರು ಬಾಳ ಅಡ್ಡಾಡ್ತಾರ, ಆಮೇಲೆ ಕಾಲೇಜ್ ಹುಡುಗರು ಬಾಳ ಅಡ್ಡಾಡ್ತಾರೆ. ಇಲ್ಲಿ ಯೂರಿನ್ ಮಾಡಕಂತೇಳಿ ಇಲ್ಲಿ ಜಾಗಾನೂ ಇಲ್ಲ. ಇಲ್ಲಿ ಹಾವೇರಿ ಒಳಗ್ ಪ್ರತಿಯೊಂದು ಎಲ್ಲೇ ಹೋದ್ರು ಯೂರಿನ್ ಮಾಡಕ್ ಜಾಗಾನೇ ಇಲ್ಲ. ಸಾರ್ವಜನಿಕರಾತ್ರು, ಊರಿಂದ ಬಂದು ರೈತರಾತ್ರು, ಎಲ್ಲಿ ಬಂದ್ರು ಹೋಗಾಕ ಯೂರಿನ್ ಹೋಗಕ್ ಜಾಗ ಇಲ್ಲ. ನೋಡ್ರಿ, ಸಾರ್ವಜನಿಕ ಬಂದು ಇಲ್ಲಿ ಎಲ್ಲೇ ನಿಂತು ಹುಚ್ಚು ಹೋಯ್ತಾರ, ಇಲ್ಲಿ ವಾಸನೆ ಬರ್ತೈತಿ, ಅದ್ರಲ್ಲಿಂದ ರೋಗ ಹರಡ್- ಹರಡ್ತಾವು. ಆಮೇಲೆ ಈಗ ಡೆಂಗು ಜ್ವರ ಅಂತೂ ಬಹಳ ನಡೆಯಕತೈತಿ ಕರ್ನಾಟಕ ತುಂಬಾ. ಈಗ ಹಾವೇರಿ ಪ್ರದೇಶದೊಳಗೆ ಇಲ್ಲೆಲ್ಲ ನೋಡಿ ನಿಂತ್ ನೀರು ನಿಂತು ಇದು ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರು ನಗರಸಭೆದವರು ಯಾರ ಇದನ್ನ ತೊಂತಾ ಇಲ್ಲ. ಒಂದ್ ಎಂಟರಿಂದ ಹತ್ತು ಜನ ಆಯ್ತು ಇದು ಕಸ ತೆಗಿತಾ ಇಲ್ಲ.
ಇದ್ರ ಬಗ್ಗೆ ನಗರಸಭೆ ಆಯುಕ್ತರು ಅವ್ರನ್ನ ಸ್ವಲ್ಪ ತಿಳಿ ಹೇಳಿ ಇದು ಮಾಡಿದ್ರೆ ಅವ್ರ ನಗರಸಭೆಯಿಂದ ಮಾಡ್ತಾರ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ಯಾರೆಲ್ಲ ಸ್ಥಳೀಯರಾಗ್ಲಿ ಯಾರಾದ್ರೂ ನೀವು ಹೋಗಿ ನಗರಸಭೆಗೆ ಏನಾದ್ರು ಮುಟ್ಟಿಸ್ತಾ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಏನಾದ್ರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ?
ಈ ಪ್ರತಿ ಎರಡು ದಿನಕ್ಕೊಮ್ಮೆ ಕಸ ತೆಗಿತಿದ್ರು, ಹದಿನೈದು ಇಪ್ಪತ್ತು ದಿನ ಆಯ್ತು, ಇನ್ನೂವರೆಗೂ ಕಸ ತೆಗಿತಾ ಇಲ್ಲ.
ಹಾ, ಈಗ ನೀವು ಅದ್ರ ಬಗ್ಗೆ ಏನಾದ್ರು ಆ, ಹೋಗಿ ಹೇಳಿದ್ರ ಈಗ ಇಲ್ಲಿರುವಂತ ಸಾರ್ವಜನಿಕ ಸರ್, ಈ ತರ ಪ್ರಾಬ್ಲಮ್ ಇದೆ, ನೀವೇನಾದ್ರು ಕ್ರಮ ತಗೊಳ್ರಿ ಅಂತ ಹೇಳಿ ನೀವೇನಾದ್ರು ಅವ್ರು ಪ್ರಪೋಸ್ ಮಾಡಿದ್ರ?
ಅದ್ರ ಬಗ್ಗೆ ನಾವು
ಸೊ ಈ ಒಂದು ಅವ್ಯವಸ್ಥೆ ಬಗ್ಗೆ ಮತ್ತೊಬ್ಬ ಸಾರ್ವಜನಿಕರು ನಮ್ ಜೊತೆ ಇದ್ದಾರೆ, ಅವರು ಮಾತಾಡ್ಸ್ಕೊಂಡ್ ಮಾಡ್ತೀನಿ. ಸರ್, ಏನ್ ಹೇಳ್ತಿದ್ದಾರೆ ಇದ್ರ ಬಗ್ಗೆ? ನಿಮ್ಮ ಹೆಸರು ಹೇಳಿ.
ಒಂದು ಭೀಮಾನ ಯಲ್ಲಪ್ಪ ಅಂತೇಳಿ, ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀವಿ. ಇಲ್ಲಿ ನಗರಸಭೆಯವರು ಕೂಡ ಈಗ ಈಗ ತಾನೇ ಹೇಳ್ದಂಗೆ ಹಲವಾರು ಗ್ರಾಮೀಣ ಪ್ರದೇಶದಿಂದ ಶಾಲಾ ಮಕ್ಕಳು ಮತ್ತು ಕಾಲೇಜ್ ವಿದ್ಯಾರ್ಥಿಗಳು ಕೂಡ ಬಡ ಜನರ ಸಂತೆ ಕಡೆ ಬರ್ತಾ ಇದಾರೆ. ಈ ಬ- ನಿಧಿ ಅಂತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲ. ಎಟ್ಟ ಮದಿಗೆಟ್ಟಂತ ಪರಿಸ್ಥಿತಿ ಐತಿ. ಮತ್ತೆ ಎಲ್ಲ ವಾತಾವರಣ ನೋಡಿದ್ರೆ ಇಲ್ಲಿ ರೋಗಾಣುಗಳು ಎಷ್ಟೋ ಹರಡ್ತಾ ಇದಾವೆ. ಆದ್ರೂ ಕೂಡ ಇವರು ಈ ನಗರಸಭೆಯವರು ಎಚ್ಚೆತ್ಕೊಳ್ತಾ ಇಲ್ಲ. ಇವ್ರು ಸುಮಾರು ನಾವು ಎಷ್ಟೋ ಸಲ ಕೇಳಿದ್ರು ಕೂಡ ಇಲ್ಲಿ ಎಷ್ಟೋ ಒಂದು ಕಪ್ಪು ವಾತಾವರಣ ವಾಸನೆ ಬಳತಾ ಇದೆ ಇಲ್ಲಿ. ಮತ್ತೆ ಆಮೇಲೆ ರೋಗಾಣುಗಳು ಕೂಡ ಹ- ಹರಡ್ತಾ ಇದೆ. ಇದ್ರ ಬಗ್ಗೆ ಯಾವ ಅಧಿಕಾರಿಗಳನ್ನು ಇನ್ನೂವರೆಗೂ ಕೂಡ ಇದ್ರ ಬಗ್ಗೆ ಯಾರು ನೋಡ್ತಾ ಇಲ್ಲ. ನಮ್ಗೆ ಆ ಒಂದು ಹಳ್ಳಿ ವಾತಾವರಣದಲ್ಲಿ ಇರ್ತಕ್ಕಂಥ ಎಷ್ಟೋ ಜ- ಚೆನ್ನಾಗಿತ್ತು. ಇಲ್ಲಿ ಸಿಟಿಲಿ ಬಂದು ರೋಗ ಹಚ್ಕೊಂಡು ಪರಿಸ್ಥಿತಿ ನಮ್ಮಲ್ಲಿ ಆ, ನಿರ್ಮಾಣ ಆಗಿದೆ ಆಲ್ರೆಡಿ.
ಈಗ ತಾನೇ ಹೇಳಿರೋ ಸ್ಥಳೀಯರು ಹೇಳಿರುವಂತೆ ಹಳ್ಳಿ ವಾತಾವರಣ ಸುತ್ತ ನಾವು ಸಿಟಿಗೆ ಬರ್ತಾ ಇದೀವಿ, ಬಂದ್ರೂ ಕೂಡ ಯಾವುದೇ ರೀತಿ ಇಲ್ಲಿ ಬಂದ್ರೆ ರೋಗವನ್ನ ಹಚ್ಕೊಳ್ಳೋ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಕೂಡ ಕ್ರಮವನ್ನ ತಗೊಳ್ತಾ ಇಲ್ಲ. ಆದಷ್ಟು ಬೇಗ ಇದಕ್ಕೆ ಕ್ರಮವನ್ನ ತಗೋಬೇಕಂತ ಹೇಳಿ ಸಾರ್ವಜನಿಕರು ಒತ್ತಾಯಪಡಿಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್ ಹಾವೇರಿ.